ನಮಸ್ಕಾರ, Learn Easy Maths YouTube ಚಾನಲ್ಗೆ ಸ್ವಾಗತ. ನಾನು ಕಾವ್ಯ. ಆರನೇ ತರಗತಿಯ ಹೊಸ ಪಠ್ಯಪುಸ್ತಕ ಗಣಿತ ಪ್ರಕಾಶದ ಮೊದಲನೇ ಅಧ್ಯಾಯ ಗಣಿತದಲ್ಲಿ ವಿನ್ಯಾಸಗಳು ಭಾಗ ಮೂರು. ಈ ವಿಡಿಯೋದಲ್ಲಿ ಒಂದು ಪಾಯಿಂಟ್ ನಾಲ್ಕರ ಕೆಲವು ಪ್ರಶ್ನೆಗಳು, ಒಂದು ಪಾಯಿಂಟ್ ಐದು ಆಕೃತಿಗಳಲ್ಲಿನ ವಿನ್ಯಾಸಗಳು, ಒಂದು ಪಾಯಿಂಟ್ ಆರು ಸಂಖ್ಯಾ ಶ್ರೇಣಿಗಳಿಗೆ ಸಂಬಂಧಗಳು ಹಾಗೂ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚಿಸೋಣ. ಹಿಂದಿನ ವಿಡಿಯೋದಲ್ಲಿ ಲೆಕ್ಕಾಚಾರ ಮಾಡಿ ಐದರವರೆಗೆ ಚರ್ಚಿಸಿದ್ದೆವು. ಈಗ ಆರನೇ ಪ್ರಶ್ನೆ. ಪ್ರಶ್ನೆ ಹೀಗಿದೆ: ನೀವು ಒಂದರಿಂದ ಆರಂಭಿಸಿ ಎರಡರ ಘಾತಗಳನ್ನು ಕೂಡಿಸಿದಾಗ ಏನಾಗುತ್ತದೆ? ಅಂದರೆ ಒಂದು, ಒಂದು ಪ್ಲಸ್ ಎರಡು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಪ್ಲಸ್ ಎಂಟನ್ನು ತೆಗೆದುಕೊಳ್ಳಿ. ಈಗ ಈ ಪ್ರತಿ ಸಂಖ್ಯೆಗೆ ಒಂದನ್ನು ಸೇರಿಸಿ ನಿಮಗೆ ಯಾವ ಸಂಖ್ಯೆಗಳು ದೊರೆಯುತ್ತವೆ? ಇದು ಏಕೆ ಹೀಗೆ? ಉತ್ತರ: ಎರಡರ ಘಾತಗಳ ಸಂಖ್ಯಾ ಶ್ರೇಣಿಯನ್ನು ನಾವು ನೋಡೋದಾದರೆ ಒಂದು, ಎರಡು, ನಾಲ್ಕು, ಎಂಟು, ಹದಿನಾರು ಇತ್ಯಾದಿ. ಈಗ ಈ ಎರಡರ ಘಾತ ಸಂಖ್ಯೆಗಳನ್ನು ಕೂಡಿಸ್ತಾ ಹೋದರೆ ಒಂದು, ಒಂದು ಪ್ಲಸ್ ಎರಡು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು, ಒಂದು ಪ್ಲಸ್ ಎರಡು ಪ್ಲಸ್ ನಾಲ್ಕು ಪ್ಲಸ್ ಎಂಟು ಇತ್ಯಾದಿ. ಈ ಕೂಡಿಸಿದಾಗ ಯಾವ ಸಂಖ್ಯೆಗಳು ನಮಗೆ ಸಿಗ್ತವೆ ಅಂದರೆ ಒಂದು, ಮೂರು, ಏಳು, ಹದಿನೈದು ಅಲ್ವಾ? ಮತ್ತೆ ಈ ಪ್ರತಿ ಸಂಖ್ಯೆಗಳಿಗೆ ಒಂದನ್ನು ಸೇರಿಸಿದಾಗ ಯಾವ ಸಂಖ್ಯೆ ಸಿಗ್ತವೆ? ಒಂದು ಪ್ಲಸ್ ಒಂದು, ಮೂರು ಪ್ಲಸ್ ಒಂದು, ಏಳು ಪ್ಲಸ್ ಒಂದು, ಹದಿನೈದು ಪ್ಲಸ್ ಒಂದು ಹೀಗೆ ಬರುವ ಸಂಖ್ಯಾ ಶ್ರೇಣಿ ಎರಡು, ನಾಲ್ಕು, ಎಂಟು, ಹದಿನಾರು ಇತ್ಯಾದಿ. ಹಾಗಾದರೆ ಈ ಸಂಖ್ಯಾ ಶ್ರೇಣಿ ಯಾವುದು ಅಂತ ಗುರುತಿಸ್ತೀರಾ? ಹೌದು, ಇದು ಸಮಸಂಖ್ಯೆಗಳು. ನೆಕ್ಸ್ಟ್ ಏಳನೇ ಪ್ರಶ್ನೆ, ನೀವು ತ್ರಿಕೋನೀಯ ಸಂಖ್ಯೆಗಳನ್ನು ಆರರಿಂದ ಗುಣಿಸಿ ಅವುಗಳಿಗೆ ಒಂದನ್ನು ಕೂಡಿಸಿದಾಗ ಏನಾಗುತ್ತದೆ? ಯಾವ ಶ್ರೇಣಿಯನ್ನು ಪಡೆಯುವಿರಿ? ಅದನ್ನು ಚಿತ್ರದೊಂದಿಗೆ ವಿವರಿಸಬಲ್ಲಿರಾ? ಉತ್ತರ: ಮೊದಲಿಗೆ ತ್ರಿಕೋನೀಯ ಸಂಖ್ಯೆಗಳನ್ನು ಬರೆದರೆ ಒಂದು, ಮೂರು, ಆರು, ಹತ್ತು, ಹದಿನೈದು ಇತ್ಯಾದಿಗಳು ಹೀಗೆ ಅಲ್ವಾ? ಈಗ ಈ ತ್ರಿಕೋನೀಯ ಸಂಖ್ಯೆಗಳಿಗೆ ನಾವು ಆರರಿಂದ ಗುಣಿಸಿದರೆ ಒಂದು ಇಂಟು ಆರು, ಮೂರು ಇಂಟು ಆರು, ಆರು ಇಂಟು ಆರು, ಹತ್ತು ಇಂಟು ಆರು, ಹದಿನೈದು ಇಂಟು ಆರು ಇತ್ಯಾದಿ ಹೀಗೆ ಯಾವ ಸಂಖ್ಯಾ ಶ್ರೇಣಿ ಸಿಗುತ್ತೆ? ಆರು, ಹದಿನೆಂಟು, ಮೂವತ್ತಾರು, ಅರವತ್ತು, ತೊಂಬತ್ತು ಇತ್ಯಾದಿ. ಸಿಕ್ಕಂತಹ ಸಂಖ್ಯಾ ಶ್ರೇಣಿಗೆ ನಾವು ಒಂದನ್ನು ಕೂಡಿಸ್ತಾ ಹೋದರೆ ಏನಾಗುತ್ತೆ? ಆರು ಪ್ಲಸ್ ಒಂದು ಹದಿನೆಂಟು ಪ್ಲಸ್ ಒಂದು ಮೂವತ್ತಾರು ಪ್ಲಸ್ ಒಂದು ಅರವತ್ತು ಪ್ಲಸ್ ಒಂದು ತೊಂಬತ್ತು ಪ್ಲಸ್ ಒಂದು ಇತ್ಯಾದಿ. ಕೊನೆಗೆ ನಮಗೆ ಸಿಗುವ ಸಂಖ್ಯಾ ಶ್ರೇಣಿ ಯಾವುದು? ಏಳು, ಹತ್ತೊಂಬತ್ತು, ಮೂವತ್ತೇಳು, ಅರವತ್ತೊಂದು, ತೊಂಬತ್ತೊಂದು ಇತ್ಯಾದಿ ಅಲ್ವಾ? ಈ ಸಂಖ್ಯಾ ಶ್ರೇಣಿಯನ್ನು ಗಮನಿಸಿ. ಇದು ಯಾವ ಸಂಖ್ಯಾ ಶ್ರೇಣಿ ನೆನಪಿದೆಯಾ? ಎಸ್, ಹೌದು, ಇದು ಷಡ್ಭುಜ ಸಂಖ್ಯಾ ಶ್ರೇಣಿ.
ನೆಕ್ಸ್ಟ್ ಎಂಟನೇ ಪ್ರಶ್ನೆ, ನೀವು ಷಡ್ಭುಜ ಸಂಖ್ಯೆಗಳನ್ನು ಕೂಡಲು ಆರಂಭಿಸಿದಾಗ ಏನಾಗುತ್ತದೆ? ಅಂದರೆ ಒಂದು, ಒಂದು ಪ್ಲಸ್ ಏಳು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳು ಇತ್ಯಾದಿಗಳನ್ನು ತೆಗೆದುಕೊಳ್ಳಿ. ನೀವು ಯಾವ ಶ್ರೇಣಿಯನ್ನು ಪಡೆಯುವಿರಿ?
ಉತ್ತರ, ಮೊದಲಿಗೆ ನಾವು ಷಡ್ಭುಜ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. ಒಂದು, ಏಳು, ಹತ್ತೊಂಬತ್ತು, ಮೂವತ್ತೇಳು, ಅರವತ್ತೊಂದು ಇತ್ಯಾದಿ. ಈಗ ನಾವು ಏನು ಮಾಡಬೇಕಾಗಿದೆ? ಷಡ್ಭುಜ ಸಂಖ್ಯೆಗಳನ್ನು ಕೂಡಿಸ್ತಾ ಹೋಗಬೇಕು. ಒಂದು, ಒಂದು ಪ್ಲಸ್ ಏಳು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು, ಒಂದು ಪ್ಲಸ್ ಏಳು ಪ್ಲಸ್ ಹತ್ತೊಂಬತ್ತು ಪ್ಲಸ್ ಮೂವತ್ತೇಳು ಹೀಗೆ ಹೋಗ್ತಾ ಇರುತ್ತೆ. ಈ ರೀತಿ ಕೂಡಿಸಿದಾಗ ನಮಗೆ ಯಾವ ರೀತಿಯ ಸಂಖ್ಯೆಗಳು ಸಿಗ್ತಾ ಇದ್ದಾವೆ? ಒಂದು, ಎಂಟು, ಇಪ್ಪತ್ತೇಳು, ಅರವತ್ತ್ನಾಲ್ಕು ಇತ್ಯಾದಿ. ಈಗ ನೋಡಿ, ಈ ಸಂಖ್ಯಾ ಶ್ರೇಣಿ ಯಾವುದು? ಘನ ಸಂಖ್ಯೆಗಳ ಸಂಖ್ಯಾ ಶ್ರೇಣಿ, ಹೌದಲ್ವಾ? ಒಂದು, ಎಂಟು, ಇಪ್ಪತ್ತೇಳು, ಅರವತ್ತ್ನಾಲ್ಕು ಇವೆಲ್ಲ ಘನ ಸಂಖ್ಯೆಗಳ ಸಂಖ್ಯಾ ಶ್ರೇಣಿ. ಹಾಗಾದರೆ ಈ ಷಡ್ಭುಜ ಸಂಖ್ಯೆಗಳಿಗೂ ಘನ ಸಂಖ್ಯೆಗಳಿಗೂ ಸಂಬಂಧ ಇದೆಯಾ? ಈ ಚಿತ್ರವನ್ನು ಗಮನಿಸಿ. ನೀವು ಘನವನ್ನು ಬೇರೆ ಆ್ಯಂಗಲ್ನಿಂದ ನೋಡ್ತಾ ಇದ್ದೀರಾ, ಮತ್ತು ಪಕ್ಕದಲ್ಲಿ ಷಡ್ಭುಜ ಸಂಖ್ಯೆಯ ಚುಕ್ಕೆಗಳನ್ನ ನೋಡ್ತಾ ಇದ್ದೀರಾ. ಆದರೆ ಈ ಘನನ ಬೇರೆ ಆಯಾಮದಿಂದ ನೋಡ್ತಿರೋದ್ರಿಂದ ನಿಮಗೆ ಎರಡು ಒಂದೇ ಶೇಪ್ಸಲ್ಲಿ ಕಾಣ್ತಾ ಇದೆ.
ಯಾವ ಆಕಾರ ಕಾಣಿಸ್ತಾ ಇದೆ? ಷಟ್ಭುಜಾಕಾರ ಅಲ್ವಾ? ಹಾಗಿದ್ರೆ ಇದರಿಂದ ನಾವು ಹೇಳ್ಬೋದು ಷಟ್ಭುಜ ಸಂಖ್ಯೆಗಳು ಮತ್ತು ಘನ ಸಂಖ್ಯೆಗಳ ನಡುವೆ ಸಂಬಂಧ ಇದೆ ಅಂತ.
ಒಂಬತ್ತನೇ ಪ್ರಶ್ನೆ, ಕೋಷ್ಟಕ ಒಂದರಲ್ಲಿನ ಶ್ರೇಣಿಗಳಲ್ಲಿ ಮತ್ತು ಅವುಗಳ ನಡುವೆ ನಿಮ್ಮದೇ ಆದ ವಿನ್ಯಾಸಗಳು ಅಥವಾ ಸಂಬಂಧಗಳನ್ನು ಹುಡುಕಿ. ಅವು ಏಕೆ ಹೀಗೆ ಎಂಬುದನ್ನು ಚಿತ್ರದೊಂದಿಗೆ ಅಥವಾ ಬೇರೆ ರೀತಿಯಲ್ಲಿ ನೀವು ವಿವರಿಸಬಹುದೇ? ಉತ್ತರ, ನಾನಿವಾಗ ಒಂದು ಸರಳವಾದ ವಿನ್ಯಾಸವನ್ನು ತಗೊಂಡಿದ್ದೀನಿ. ಮೊದಲಿಗೆ ಬೆಸ ಸಂಖ್ಯೆಗಳನ್ನು ತಗೊಳ್ಳೋಣ. ಒಂದು, ಮೂರು, ಐದು, ಏಳು, ಒಂಬತ್ತು ಇತ್ಯಾದಿ. ಈಗ ಈ ಸಂಖ್ಯೆಗಳಿಗೆ ಒಂದನ್ನು ಕೂಡಿಸುತ್ತಾ ಹೋಗೋಣ. ಒಂದು ಪ್ಲಸ್ ಒಂದು, ಮೂರು ಪ್ಲಸ್ ಒಂದು, ಐದು ಪ್ಲಸ್ ಒಂದು, ಏಳು ಪ್ಲಸ್ ಒಂದು ಹೀಗೆ. ನಂತರ ನಮಗೆ ಯಾವ ಸಂಖ್ಯಾ ಶ್ರೇಣಿ ಸಿಗ್ತಾ ಇದೆ? ಎರಡು, ನಾಲ್ಕು, ಆರು, ಎಂಟು ಇತ್ಯಾದಿ. ಈಗ ನೋಡಿ, ಇದು ಯಾವ ಸಂಖ್ಯಾ ಶ್ರೇಣಿ?
ಹೌದು, ಇದು ಸಮಸಂಖ್ಯೆಗಳು.
ಇದನ್ನು ಚಿತ್ರದ ಮೂಲಕ ಹೇಳೋದಾದರೆ, ಬೆಸ ಸಂಖ್ಯೆಗಳ ಚುಕ್ಕೆಗಳಿಗೆ ಒಂದೊಂದು ಚುಕ್ಕೆಗಳನ್ನು ಸೇರಿಸ್ತಾ ಹೋದರೆ ನಮಗೆ ಸಮಸಂಖ್ಯೆಗಳು ಸಿಗ್ತಾ ಹೋಗ್ತವೆ.
ಸಮಸಂಖ್ಯೆಗಳನ್ನು ತೆಗೆದುಕೊಂಡು ಒಂದನ್ನು ಕೂಡಿಸ್ತಾ ಹೋದರೆ ಬೆಸ ಸಂಖ್ಯೆಗಳು ಸಿಗ್ತವೆ.
ಅಥವಾ ಸಮಸಂಖ್ಯೆಗಳಿಂದ ಒಂದನ್ನು ಕಳೆದರೂ ಸಹ ನಿಮಗೆ ಬೆಸ ಸಂಖ್ಯೆಗಳೇ ಸಿಗ್ತವೆ. ಇಲ್ಲಿಗೆ ಒಂದು ಪಾಯಿಂಟ್ ನಾಲ್ಕರ ಅಭ್ಯಾಸ ಪ್ರಶ್ನೆಗಳು ಮುಗೀತು. ನೆಕ್ಸ್ಟ್ ಒಂದು ಪಾಯಿಂಟ್ ಐದು ಆಕೃತಿಗಳಲ್ಲಿನ ವಿನ್ಯಾಸಗಳು. ಗಣಿತದಲ್ಲಿ ಕಂಡುಬರುವ ಮುಖ್ಯ ಮತ್ತು ಮೂಲಭೂತ ವಿನ್ಯಾಸಗಳಲ್ಲಿ ಆಕೃತಿಗಳ ವಿನ್ಯಾಸಗಳು ಒಂದಾಗಿರುತ್ತೆ. ಈ ಆಕೃತಿಗಳು ಒಂದು, ಎರಡು ಅಥವಾ ಮೂರು ಆಯಾಮದಲ್ಲಿರಬಹುದು. ಅಂದರೆ ಒನ್ ಡಿ, ಟೂ ಡಿ ಅಥವಾ ತ್ರೀ ಡಿ ಆದರೂ ಆಗಿರ್ಬೋದು. ಈ ಆಕೃತಿಗಳಲ್ಲಿನ ವಿನ್ಯಾಸಗಳನ್ನು ಅಧ್ಯಯನ ಮಾಡುವ ಶಾಖೆಯನ್ನು ನಾವು ರೇಖಾಗಣಿತ ಎಂದು ಕರಿತೀವಿ. ಈಗ ಇಲ್ಲಿ ನಾವೇನು ಮಾಡ್ತೀವಪ್ಪ ಅಂದರೆ ಆಕೃತಿಗಳಲ್ಲಿನ ಶ್ರೇಣಿಗಳನ್ನು ನೋಡ್ತಾ ಹೋಗ್ತೀವಿ. ಅಂದರೆ ನಾವು ವಿನ್ಯಾಸಗಳನ್ನು ಸಂಖ್ಯೆಗಳಲ್ಲಿ ಮಾತ್ರ ಅಲ್ಲ, ಆಕೃತಿಗಳಲ್ಲೂ ಸಹ ನೋಡಬಹುದು. ಅದಕ್ಕೆ ಕೆಲವು ಉದಾಹರಣೆಗಳು ಹೀಗಿವೆ. ಮೊದಲನೆಯ ಆಕೃತಿಯ ಶ್ರೇಣಿ ನಿಯಮಿತ ಬಹುಭುಜಾಕೃತಿಗಳು, ಎರಡನೆಯದು ಪೂರ್ಣ ನಕ್ಷೆಗಳು, ಮೂರನೆಯದು ಜೋಡಿಸಲಾದ ವರ್ಗಗಳು, ನಾಲ್ಕನೆಯದು ಜೋಡಿಸಲಾದ ತ್ರಿಭುಜಗಳು, ಐದನೆಯದು ಕೋಚ್ ಹಿಮಚಕ್ಕೆ. ನೆಕ್ಸ್ಟ್ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ಕೋಷ್ಟಕ ಮೂರರಲ್ಲಿರುವ ಪ್ರತಿ ಶ್ರೇಣಿಯಲ್ಲಿನ ವಿನ್ಯಾಸವನ್ನು ನೀವು ಗುರುತಿಸಬಲ್ಲಿರಾ? ಎರಡನೇ ಪ್ರಶ್ನೆ, ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ ಮೂರರಲ್ಲಿರುವ ಪ್ರತಿ ಶ್ರೇಣಿಯನ್ನು ಪುನಃ ಬಿಡಿಸಲು ಪ್ರಯತ್ನಿಸಿ. ನೀವು ಪ್ರತಿ ಶ್ರೇಣಿಯಲ್ಲಿ ಮುಂದಿನ ಆಕೃತಿಯನ್ನು ಬಿಡಿಸಬಲ್ಲಿರಾ? ಇದು ಸಾಧ್ಯವೇ ಅಥವಾ ಏಕೆ ಸಾಧ್ಯವಿಲ್ಲ? ಪ್ರತಿ ಶ್ರೇಣಿಯ ನಂತರ ಶ್ರೇಣಿಗಳಲ್ಲಿ ಆಕೃತಿಗಳನ್ನು ರೂಪಿಸುವ ನಿಯಮ ಅಥವಾ ವಿನ್ಯಾಸ ಇದೆಯೇ ಎಂಬುದನ್ನು ನಿಮ್ಮದೇ ಮಾತುಗಳಲ್ಲಿ ವಿವರಿಸಿ. ಇದೇ ಪ್ರಶ್ನೆಗಳು ಒಂದು ಪಾಯಿಂಟ್ ಆರರಲ್ಲಿ ಮತ್ತೆ ಪುನರಾವರ್ತನೆ ಆಗಿರೋದ್ರಿಂದ ನಾನು ಪ್ರತಿ ಶ್ರೇಣಿಯಲ್ಲಿನ ವಿನ್ಯಾಸ ಮತ್ತು ಮುಂದಿನ ಆಕೃತಿ ಇವೆರಡನ್ನ ಮಾತ್ರ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲನೆಯ ವಿನ್ಯಾಸ ನಿಯಮಿತ ಬಹುಭುಜಾಕೃತಿಗಳು. ಇಲ್ಲಿ ಒಂದೊಂದು ಬಾಹುಗಳು ಏರಿಕೆ ಆಗ್ತಾ ಹೋಗ್ತಾ ಇದೆ. ಕೊನೆಯಲ್ಲಿ ಹತ್ತು ಬಾಹುಗಳಿವೆ. ಹಾಗಾಗಿ ಮುಂದಿನ ಆಕೃತಿಯಲ್ಲಿ ಹನ್ನೊಂದು ಬಾಹುಗಳು ಇರಬೇಕು. ಚಿತ್ರ ಹೀಗಿದೆ. ಮತ್ತು ಈ ಆಕೃತಿ ಶ್ರೇಣಿಗಳು ಎಣಿಕೆಯ ಸಂಖ್ಯೆಯ ವಿನ್ಯಾಸವನ್ನು ಹೊಂದಿದೆ. ಎರಡನೆಯ ಆಕೃತಿ ಶ್ರೇಣಿ ಪೂರ್ಣ ನಕ್ಷೆಗಳು. ಇಲ್ಲಿ ನಾವು ತ್ರಿಕೋನೀಯ ಸಂಖ್ಯೆಗಳ ವಿನ್ಯಾಸವನ್ನು ನೋಡ್ಬೋದು. ಹಾಗಾಗಿ ಕೆ ಸೆವೆನ್ನ ಚಿತ್ರ ಹೀಗೆ ನಮಗೆ ಸಿಗುತ್ತೆ.
ನೆಕ್ಸ್ಟ್ ಜೋಡಿಸಲಾದ ವರ್ಗಗಳು. ಇಲ್ಲಿ ನಾವು ಆಕೃತಿಗಳನ್ನು ನೋಡೋದಾದರೆ ಪ್ರತಿ ವರ್ಗದೊಳಗೆ ಪುಟ್ಟ ಪುಟ್ಟ ವರ್ಗಗಳ ಸಂಖ್ಯೆ ಏರಿಕೆ ಆಗ್ತಾ ಹೋಗ್ತಾ ಇದೆ. ಇಲ್ಲಿ ವರ್ಗ ಸಂಖ್ಯೆಗಳ ಸಂಖ್ಯಾ ಶ್ರೇಣಿಯನ್ನು ನಾವು ನೋಡ್ಬೋದು. ಹಾಗಾದರೆ ಮುಂದಿನ ಆಕೃತಿ ಹೀಗಿದೆ. ನೆಕ್ಸ್ಟ್ ಜೋಡಿಸಲಾದ ತ್ರಿಭುಜಗಳು. ಇಲ್ಲಿ ಪ್ರತಿ ಆಕೃತಿಯೊಳಗಿರುವಂತಹ ಪುಟ್ಟ ತ್ರಿಭುಜಗಳನ್ನು ಎಣಿಸ್ತಾ ಹೋದರೆ ನಮಗೆ ವರ್ಗ ಸಂಖ್ಯೆಗಳು ಸಿಗ್ತವೆ. ಇದರ ಆಧಾರದ ಮೇಲೆ ಮುಂದಿನ ಆಕೃತಿ ಹೀಗಿದೆ ಮತ್ತು ಇದು ವರ್ಗ ಸಂಖ್ಯೆಗಳ ವಿನ್ಯಾಸವನ್ನು ಹೊಂದಿದೆ. ನೆಕ್ಸ್ಟ್ ಕೋಚ್ ಹಿಮಚಕ್ಕೆ. ಇದು ನಾಲ್ಕರ ಘಾತಗಳ ಮೂರರಷ್ಟರ ವಿನ್ಯಾಸವನ್ನು ಹೊಂದಿದೆ. ಮತ್ತು ಮುಂದಿನ ಆಕೃತಿ ಈ ರೀತಿ ಇದೆ. ನೆಕ್ಸ್ಟ್ ಒಂದು ಪಾಯಿಂಟ್ ಆರು ಸಂಖ್ಯಾ ಶ್ರೇಣಿಗಳಿಗೆ ಸಂಬಂಧ. ಆಗಾಗ್ಗೆ ಆಕೃತಿ ಶ್ರೇಣಿಗಳು ಆಶ್ಚರ್ಯಕರ ರೀತಿಯಲ್ಲಿ ಸಂಖ್ಯಾ ಶ್ರೇಣಿಗಳಿಗೆ ಸಂಬಂಧಿಸಿರುತ್ತವೆ. ಅದರಿಂದ ಆಕೃತಿ ಶ್ರೇಣಿ ಮತ್ತು ಸಂಬಂಧಿತ ಸಂಖ್ಯಾ ಶ್ರೇಣಿ ಎರಡನ್ನೂ ಅಭ್ಯಸಿಸಲು ಮತ್ತು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುತ್ತದೆ. ಉದಾಹರಣೆಗೆ ನಿಯಮಿತ ಬಹುಭುಜಾಕೃತಿಗಳ ಆಕೃತಿ ಶ್ರೇಣಿ. ನಿಯಮಿತ ಅಂದರೆ ಏನು? ನಿಯಮಿತ ಅಂದರೆ ಸಮನಾದ ಬಾಹುಗಳು ಅಥವಾ ಸಮನಾದ ಕೋನಗಳನ್ನು ಹೊಂದಿರುವ ಆಕೃತಿಗಳು ಅಂತ ಅರ್ಥ. ಈಗ ನಾವು ಬಹುಭುಜಾಕೃತಿಗಳನ್ನು ತೆಗೆದುಕೊಂಡ್ರೆ ಮೊದಲನೇ ಆಕೃತಿ ತ್ರಿಕೋನ, ಹೌದಲ್ವಾ? ತ್ರಿಕೋನದಲ್ಲಿ ಮೂರು ಬಾಹುಗಳಿರ್ತವೆ. ನೆಕ್ಸ್ಟ್ ನಾಲ್ಕು ಬಾಹುಗಳುಳ್ಳ ಬಹುಭುಜಾಕೃತಿ ಚತುರ್ಭುಜ. ನೆಕ್ಸ್ಟ್ ಐದು ಭುಜಗಳನ್ನು ಹೊಂದಿರೋದು ಪಂಚಭುಜಾಕೃತಿ. ಹೀಗೆ ಹೋಗ್ತಾ ಇರುತ್ತೆ. ಅಂದರೆ ಬಾಹುಗಳ ಸಂಖ್ಯೆ ಈ ಬಹುಭುಜಾಕೃತಿಗಳಲ್ಲಿ ಮೂರರಿಂದ ಆರಂಭಿಸಿ ಏರಿಕೆ ಆಗ್ತಾ ಹೋಗ್ತಾ ಇರುತ್ತೆ. ಅಂದರೆ ನಮಗೆ ಎಣಿಕೆ ಸಂಖ್ಯೆಗಳು ಸಿಗ್ತಾ ಹೋಗುತ್ತೆ. ಇದರಿಂದ ನಾವು ಎಣಿಕೆ ಸಂಖ್ಯೆಗಳು ಮತ್ತು ಬಹುಭುಜಾಕೃತಿಗಳ ಆಕೃತಿ ಶ್ರೇಣಿಯಲ್ಲಿರುವ ಸಂಬಂಧಗಳನ್ನು ನೋಡ್ಬೋದಾಗಿದೆ. ನೆಕ್ಸ್ಟ್ ಕಂಡುಹಿಡಿಯಿರಿ. ಮೊದಲನೇ ಪ್ರಶ್ನೆ, ನಿಯಮಿತ ಬಹುಭುಜಾಕೃತಿಗಳ ಶ್ರೇಣಿಯಲ್ಲಿರುವ ಪ್ರತಿ ಆಕೃತಿಯ ಬಾಹುಗಳ ಸಂಖ್ಯೆಯನ್ನು ಎಣಿಸಿ. ನೀವು ಯಾವ ಸಂಖ್ಯಾ ಶ್ರೇಣಿಯನ್ನು ಪಡೆಯುವಿರಿ? ನಿಯಮಿತ ಬಹುಭುಜಾಕೃತಿಗಳ ಶ್ರೇಣಿಯಲ್ಲಿ ಪ್ರತಿ ಆಕೃತಿಯಲ್ಲಿರುವ ಶೃಂಗಗಳ ಸಂಖ್ಯೆಯ ಬಗ್ಗೆ ಏನು ಹೇಳುವಿರಿ? ನೀವು ಅದೇ ಸಂಖ್ಯೆಯ ಶ್ರೇಣಿಯನ್ನು ಪಡೆಯುವಿರಾ? ಇದು ಏಕೆ ಹೀಗಾಗುತ್ತದೆ ಎಂಬುದನ್ನು ವಿವರಿಸಬಲ್ಲಿರಾ?
ಉತ್ತರ: ಮೊದಲಿಗೆ ನಾವು ಪ್ರತಿ ಆಕೃತಿಯಲ್ಲಿರುವ ಬಾಹುಗಳ ಸಂಖ್ಯೆಯನ್ನು ಎಣಿಸೋಣ. ಮೊದಲ ಆಕೃತಿ ತ್ರಿಕೋನ. ತ್ರಿಕೋನದಲ್ಲಿ ಒಟ್ಟು ಒಂದು, ಎರಡು, ಮೂರು ಬಾಹುಗಳಿವೆ. ಚತುರ್ಭುಜದಲ್ಲಿ ಒಂದು, ಎರಡು, ಮೂರು, ನಾಲ್ಕು ಬಾಹುಗಳಿವೆ. ಪಂಚಭುಜಾಕೃತಿಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಬಾಹುಗಳಿವೆ.
ಇದೇ ರೀತಿ ಮುಂದುವರಿಯುತ್ತಾ ಹೋಗುತ್ತದೆ.
ಅಂದರೆ ಇಲ್ಲಿ ಬಾಹುಗಳ ಸಂಖ್ಯೆ ಮೂರರಿಂದ ಪ್ರಾರಂಭಿಸಿ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಹೀಗೆ ಏರಿಕೆ ಆಗ್ತಾ ಹೋಗ್ತಾ ಇದೆ. ಹಾಗಿದ್ರೆ ಈ ಸಂಖ್ಯಾ ಶ್ರೇಣಿ ಯಾವುದು? ಮೂರು, ನಾಲ್ಕು, ಐದು, ಆರು ಇತ್ಯಾದಿ ಈ ಸಂಖ್ಯಾ ಶ್ರೇಣಿಗಳು ಎಣಿಕೆ ಸಂಖ್ಯೆಗಳು. ಈಗ ಪ್ರತಿ ಆಕೃತಿಯಲ್ಲಿರುವ ಶೃಂಗಗಳ ಸಂಖ್ಯೆಗಳನ್ನು ಎಣಿಸ್ತಾ ಹೋಗೋಣ. ತ್ರಿಕೋನದಲ್ಲಿ ಒಂದು, ಎರಡು, ಮೂರು ಶೃಂಗಗಳು, ಚತುರ್ಭುಜದಲ್ಲಿ ಒಂದು, ಎರಡು, ಮೂರು, ನಾಲ್ಕು ಶೃಂಗಗಳು, ಪಂಚಭುಜಾಕೃತಿಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಶೃಂಗಗಳು. ನೀವು ಗಮನಿಸಿದಾಗೆ ಹಿಂದೆ ನಾವು ಬಾಹುಗಳ ಸಂಖ್ಯೆಯನ್ನು ಎಣಿಸಿದಂತೆ ಈ ಶೃಂಗಗಳು ಸಹ ಒಂದೊಂದು ಏರಿಕೆ ಆಗ್ತಾ ಹೋಗ್ತಾ ಇದೆ. ಅಂದರೆ ಶೃಂಗಗಳ ಸಂಖ್ಯೆ ಪ್ರತಿ ಆಕೃತಿಯಲ್ಲಿ ಮೂರರಿಂದ ಪ್ರಾರಂಭಿಸಿ ಒಂದೊಂದು ಏರಿಕೆ ಆಗ್ತಾ ಹೋಗ್ತಾ ಇದೆ. ಅಂದರೆ ಮೂರು, ನಾಲ್ಕು, ಐದು, ಆರು ಇತ್ಯಾದಿ. ಹಾಗಾದರೆ ಇದು ಎಣಿಕೆ ಸಂಖ್ಯೆಗಳೇ ಆಗ್ತವೆ. ಹಾಗಿದ್ರೆ ನಮಗೆ ಎರಡು ಬಾರಿನೂ ಒಂದೇ ರೀತಿಯ ಸಂಖ್ಯಾ ಶ್ರೇಣಿ ಸಿಕ್ಕಿದೆಯಾ? ಹೌದು, ಎರಡೂ ಬಾರಿಯೂ ಸಹ ಅದೇ ಸಂಖ್ಯೆ ಶ್ರೇಣಿಯನ್ನು ನಾವು ಪಡೆಯುತ್ತೇವೆ. ಏಕೆಂದರೆ ಈ ನಿಯಮಿತ ಬಹುಭುಜಾಕೃತಿಗಳಲ್ಲಿ ಬಾಹುಗಳ ಸಂಖ್ಯೆ ಯಾವಾಗಲೂ ಶೃಂಗಗಳ ಸಂಖ್ಯೆಗೆ ಸಮವಾಗಿರುತ್ತದೆ. ಹಾಗಾಗಿ ಎರಡರಲ್ಲಿಯೂ ಸಹ ಒಂದೇ ಸಂಖ್ಯಾ ಶ್ರೇಣಿಯನ್ನು ನಾವು ಪಡೆಯುತ್ತೇವೆ.
ಎರಡನೇ ಪ್ರಶ್ನೆ, ಪೂರ್ಣ ನಕ್ಷೆ ಅಥವಾ ರೇಖಾಚಿತ್ರಗಳ ಶ್ರೇಣಿಯಲ್ಲಿರುವ ಪ್ರತಿ ಆಕಾರದಲ್ಲಿನ ರೇಖೆಗಳ ಸಂಖ್ಯೆಯನ್ನು ಎಣಿಸಿ. ನೀವು ಯಾವ ಸಂಖ್ಯಾ ಶ್ರೇಣಿಯನ್ನು ಪಡೆಯುವಿರಿ? ಏಕೆ ಎಂದು ವಿವರಿಸಬಲ್ಲಿರಾ?
ಉತ್ತರ, ಮೊದಲಿಗೆ ನಾವು ಪ್ರತಿ ಆಕಾರದಲ್ಲಿರುವ ರೇಖೆಗಳನ್ನು ಎಣಿಸ್ತಾ ಹೋಗೋಣ. ಮೊದಲನೆಯದು ಕೆ ಟು, ಇಲ್ಲಿ ಒಂದು ರೇಖೆ ಮಾತ್ರ ಇದೆ. ಕೆ ತ್ರೀ ತ್ರಿಭುಜಾಕಾರದಲ್ಲಿದೆ, ಇದರಲ್ಲಿ ಒಂದು, ಎರಡು, ಮೂರು ರೇಖೆಗಳನ್ನು ನಾವು ನೋಡ್ತಾ ಇದ್ದೀವಿ. ಕೆ ಫೋರ್ ವರ್ಗಾಕಾರದಲ್ಲಿದೆ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಬಾಹುಗಳಿದ್ದಾವೆ ಮತ್ತು ಒಂದು, ಎರಡು ಕರ್ಣಗಳಿವೆ, ಒಟ್ಟು ಆರು ರೇಖೆಗಳಿದ್ದಾವೆ. ಕೆ ಫೈವ್ ಪಂಚಭುಜಾಕೃತಿಯ ಆಕಾರದಲ್ಲಿದೆ, ಇದರಲ್ಲಿರುವ ಬಾಹುಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಕರ್ಣಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಒಟ್ಟು ಹತ್ತು ರೇಖೆಗಳಿದ್ದಾವೆ. ಕೆ ಸಿಕ್ಸ್ ಷಡ್ಭುಜದ ಆಕಾರದಲ್ಲಿದೆ, ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬಾಹುಗಳಿದ್ದಾವೆ ಮತ್ತು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಕರ್ಣಗಳಿದ್ದಾವೆ, ಒಟ್ಟು ಹದಿನೈದು ರೇಖೆಗಳು ಇದರಲ್ಲಿ ಇದೆ. ಹಾಗಾದರೆ ಇಲ್ಲಿರುವ ಸಂಖ್ಯಾ ಶ್ರೇಣಿಯನ್ನು ಗಮನಿಸಿ, ಒಂದು, ಮೂರು, ಆರು, ಹತ್ತು, ಹದಿನೈದು. ಹಾಗಾದರೆ ಈ ಸಂಖ್ಯಾ ಶ್ರೇಣಿ ಯಾವುದು? ಹೌದು, ಇದು ತ್ರಿಕೋನೀಯ ಸಂಖ್ಯಾ ಶ್ರೇಣಿ. ಹಾಗಾದರೆ ಪ್ರತಿ ಆಕಾರದಲ್ಲಿರುವ ರೇಖೆಗಳನ್ನು ಎಣಿಸಿದಾಗ ನಾವು ತ್ರಿಕೋನೀಯ ಸಂಖ್ಯಾ ಶ್ರೇಣಿಯನ್ನು ಪಡೆಯುತ್ತೇವೆ. ಏಕೆಂದರೆ ಪ್ರತಿ ಆಕಾರದಲ್ಲಿ ರೇಖೆಗಳ ಸಂಖ್ಯೆ ಏರಿಕೆ ಕ್ರಮದಲ್ಲಿ ಎಣಿಕೆ ಸಂಖ್ಯೆಯಷ್ಟು ಹೆಚ್ಚಾಗುತ್ತಾ ಹೋಗುತ್ತಿದೆ. ಅಂದರೆ ರೇಖೆ ಸಂಖ್ಯೆಗಳನ್ನು ನೀವು ನೋಡ್ತಾ ಹೋದರೆ ಮೊದಲನೇದು ಕೆ ಟು, ಕೆ ಟು ಒಂದು ರೇಖೆ ಇದೆ. ಕೆ ತ್ರೀನಲ್ಲಿ ಒಂದಕ್ಕೆ ಎರಡನ್ನು ಕೂಡಿಸಿದಾಗ ನಮಗೆ ಮೂರು ಸಿಗುತ್ತೆ. ಕೆ ಫೋರ್ನಲ್ಲಿ ಮೂರಕ್ಕೆ ಮೂರು ಕೂಡಿಸಿದಾಗ ಆರು ಸಿಗುತ್ತೆ. ಕೆ ಫೈವ್ನಲ್ಲಿ ಆರಕ್ಕೆ ನಾಲ್ಕು ಕೂಡಿಸಿದಾಗ ಹತ್ತು ಸಿಗ್ತಾ ಇದೆ. ಕೆ ಸಿಕ್ಸ್ನಲ್ಲಿ ಹತ್ತಕ್ಕೆ ಐದು ಕೂಡಿಸಿದಾಗ ಹದಿನೈದು ಸಿಗ್ತಾ ಇದೆ. ನೀವು ಗಮನಿಸ್ಬೋದು, ಹಿಂದಿನ ಸಂಖ್ಯೆಗೆ ನಾವು ಎಣಿಕೆ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಕೂಡಿಸ್ತಾ ಹೋಗ್ತಾ ಇದ್ದೀವಿ. ಎರಡು, ಮೂರು, ನಾಲ್ಕು, ಐದು, ಆರು ಇತ್ಯಾದಿ ಹೀಗೆ. ಆದ್ದರಿಂದ ನಾವು ತ್ರಿಕೋನೀಯ ಸಂಖ್ಯಾ ಶ್ರೇಣಿಯನ್ನು ಪಡೆಯುತ್ತೇವೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಜೋಡಿಸಲಾದ ವರ್ಗಗಳ ಶ್ರೇಣಿಯ ಪ್ರತಿ ಆಕಾರದಲ್ಲಿ ಎಷ್ಟು ಚಿಕ್ಕ ವರ್ಗಗಳಿವೆ? ಇದು ಯಾವ ಸಂಖ್ಯಾ ಶ್ರೇಣಿಯನ್ನು ನೀಡುತ್ತದೆ? ಉತ್ತರ, ಮೊದಲಿಗೆ ಪ್ರತಿ ಆಕಾರದಲ್ಲಿರುವ ಚಿಕ್ಕ ವರ್ಗಗಳನ್ನು ಎಣಿಸೋಣ. ಮೊದಲನೆಯದಲ್ಲಿ ಒಂದು ಚಿಕ್ಕ ವರ್ಗವಿದೆ. ಎರಡನೇ ಆಕಾರದಲ್ಲಿ ಒಂದು, ಎರಡು, ಮೂರು, ನಾಲ್ಕು ಚಿಕ್ಕ ವರ್ಗಗಳಿವೆ. ಮೂರನೇ ಆಕೃತಿಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಚಿಕ್ಕ ವರ್ಗಗಳಿವೆ. ಅದೇ ರೀತಿ ನಾಲ್ಕನೇ ಆಕಾರದಲ್ಲಿ ಹದಿನಾರು ಚಿಕ್ಕ ವರ್ಗಗಳಿದ್ದಾವೆ. ಅದೇ ರೀತಿ ಐದನೇ ಆಕಾರದಲ್ಲಿ ಒಟ್ಟು ಇಪ್ಪತ್ತೈದು ವರ್ಗಗಳಿದ್ದಾವೆ. ಹಾಗಾಗಿ ನಾವು ಪ್ರತಿ ಆಕಾರದಲ್ಲಿ ಚಿಕ್ಕ ವರ್ಗಗಳನ್ನು ಎಣಿಸಿದಾಗ ವರ್ಗ ಸಂಖ್ಯಾ ಶ್ರೇಣಿಯನ್ನು ಪಡೆಯುತ್ತೇವೆ.
ಏಕೆಂದರೆ ಇಲ್ಲಿ ಅಡ್ಡ ಹಾಗೂ ಉದ್ದ ಸಾಲಿನಲ್ಲಿ ಸಮವಾಗಿ ಚಿಕ್ಕ ವರ್ಗಗಳನ್ನು ಜೋಡಿಸಿರುವುದರಿಂದ ಚಿಕ್ಕ ವರ್ಗಗಳ ಸಂಖ್ಯೆ ಆ ಸಾಲುಗಳ ಸಂಖ್ಯೆಯ ವರ್ಗಕ್ಕೆ ಸಮನಾಗಿದೆ. ಹಾಗಾಗಿ ನಾವು ಪ್ರತಿ ಆಕಾರದಲ್ಲಿ ವರ್ಗ ಸಂಖ್ಯೆಗಳನ್ನು ಪಡೆಯುತ್ತೇವೆ.
ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಜೋಡಿಸಲಾದ ತ್ರಿಭುಜಗಳ ಶ್ರೇಣಿಯ ಪ್ರತಿ ಆಕಾರದಲ್ಲಿ ಎಷ್ಟು ಚಿಕ್ಕ ತ್ರಿಭುಜಗಳಿವೆ? ಇದು ಯಾವ ಸಂಖ್ಯಾ ಶ್ರೇಣಿಯನ್ನು ನೀಡುತ್ತದೆ? ಏಕೆ ಎಂದು ವಿವರಿಸಬಲ್ಲಿರಾ? ಸುಳಿವು, ಶ್ರೇಣಿಯ ಪ್ರತಿ ಆಕಾರದಲ್ಲಿ ಪ್ರತಿ ಅಡ್ಡ ಸಾಲಿನಲ್ಲಿ ಎಷ್ಟು ತ್ರಿಭುಜಗಳಿವೆ? ಉತ್ತರ, ಮೊದಲಿಗೆ ಪ್ರತಿ ತ್ರಿಭುಜದೊಳಗೆ ಇರುವ ಚಿಕ್ಕ ತ್ರಿಭುಜಗಳನ್ನು ಎಣಿಸೋಣ. ಮೊದಲನೆಯದು ಒಂದು ಚಿಕ್ಕ ತ್ರಿಭುಜ, ಎರಡನೆಯ ಆಕಾರದಲ್ಲಿ ಒಂದು, ಎರಡು, ಮೂರು, ನಾಲ್ಕು ಚಿಕ್ಕ ತ್ರಿಭುಜಗಳು, ಮೂರನೇ ಆಕಾರದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ತ್ರಿಭುಜಗಳು. ಅದೇ ರೀತಿ ನಾಲ್ಕನೇ ಆಕಾರದಲ್ಲಿ ಹದಿನಾರು ತ್ರಿಭುಜಗಳು, ಐದನೇ ಆಕಾರದಲ್ಲಿ ಇಪ್ಪತ್ತೈದು ತ್ರಿಭುಜಗಳು. ಈ ಸಂಖ್ಯೆಗಳನ್ನು ಗಮನಿಸಿ, ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು. ಇದು ನಮಗೆ ಯಾವ ಸಂಖ್ಯಾ ಶ್ರೇಣಿಯನ್ನು ನೀಡುತ್ತದೆ? ಎಸ್, ಇದು ನಮಗೆ ವರ್ಗ ಸಂಖ್ಯಾ ಶ್ರೇಣಿಯನ್ನು ನೀಡುತ್ತೆ.
ಏಕೆಂದರೆ ಪ್ರತಿ ಆಕಾರದಲ್ಲಿ ಚಿಕ್ಕ ತ್ರಿಭುಜಗಳನ್ನು ಬೆಸ ಸಂಖ್ಯೆಯಷ್ಟು ಸೇರಿಸುತ್ತಾ ಹೋಗಲಾಗಿದೆ. ಅಂದರೆ ಈ ಚಿಕ್ಕ ತ್ರಿಭುಜಗಳ ಸಂಖ್ಯೆಗಳನ್ನು ಗಮನಿಸಿ. ಮೊದಲನೇ ಆಕಾರದಲ್ಲಿ ಒಂದು, ಎರಡನೇ ಆಕಾರದಲ್ಲಿ ಒಂದಕ್ಕೆ ಮೂರು ತ್ರಿಭುಜಗಳನ್ನು ಸೇರಿಸಿ ನಾಲ್ಕು ತ್ರಿಭುಜಗಳು, ಮೂರನೇ ಆಕಾರದಲ್ಲಿ ಒಂದು ಪ್ಲಸ್ ಮೂರು ಪ್ಲಸ್ ಐದು, ಒಟ್ಟು ಒಂಬತ್ತು ಚಿಕ್ಕ ತ್ರಿಭುಜಗಳು. ಅಂದರೆ ಪ್ರತಿ ಸಾಲಿನಲ್ಲಿ ಬೆಸ ಸಂಖ್ಯೆಗಳಷ್ಟು ತ್ರಿಭುಜಗಳನ್ನು ಜೋಡಿಸಲಾಗಿದೆ. ನೆಕ್ಸ್ಟ್ ನಾಲ್ಕನೇ ಆಕಾರದಲ್ಲಿ ಒಂದು, ಮೂರು, ಐದು, ಏಳು, ಒಟ್ಟು ಹದಿನಾರು ಚಿಕ್ಕ ತ್ರಿಭುಜಗಳು. ನೆಕ್ಸ್ಟ್ ದೊಡ್ಡ ತ್ರಿಭುಜದಲ್ಲಿ ಒಂದು, ಮೂರು, ಐದು, ಏಳು, ಒಂಬತ್ತು, ಒಟ್ಟು ಇಪ್ಪತ್ತೈದು ಚಿಕ್ಕ ತ್ರಿಭುಜಗಳನ್ನು ಜೋಡಿಸಲಾಗಿದೆ. ಹಾಗಾಗಿ ನಾವು ಪ್ರತಿ ಆಕಾರದಲ್ಲಿ ಚಿಕ್ಕ ತ್ರಿಭುಜಗಳನ್ನು ಎಣಿಸಿದಾಗ ವರ್ಗ ಸಂಖ್ಯೆಗಳನ್ನೇ ಪಡೆಯುತ್ತೇವೆ. ನೆಕ್ಸ್ಟ್ ಐದನೆಯ ಹಾಗೂ ಕೊನೆಯ ಪ್ರಶ್ನೆ, ಕೋಚ್ ಹಿಮಚಕ್ಕೆಯ ಶ್ರೇಣಿಯಲ್ಲಿ ಒಂದು ಆಕಾರದಿಂದ ಮುಂದಿನ ಆಕಾರಕ್ಕೆ ಹೋಗಲು ಪ್ರತಿ ರೇಖಾಖಂಡವನ್ನು ಒಂದು ವೇಗತಡೆಯಿಂದ ಬದಲಾಯಿಸಲಾಗುತ್ತದೆ. ಒಬ್ಬರು ಇದನ್ನು ಹೆಚ್ಚು ಹೆಚ್ಚು ಬಾರಿ ಮಾಡುತ್ತಿರುವಂತೆ ಬದಲಾವಣೆಗಳು ಅತಿ ಚಿಕ್ಕ ಚಿಕ್ಕ ರೇಖಾಖಂಡಗಳಿಂದ ಇನ್ನಷ್ಟು ಚಿಕ್ಕದಾಗುತ್ತವೆ. ಕೋಚ್ ಹಿಮಚಕ್ಕೆಯ ಪ್ರತಿ ಆಕಾರದಲ್ಲಿ ಒಟ್ಟು ಎಷ್ಟು ರೇಖಾಖಂಡಗಳಿವೆ? ಇದಕ್ಕೆ ಅನುರೂಪವಾದ ಸಂಖ್ಯಾ ಶ್ರೇಣಿ ಯಾವುದು? ಉತ್ತರ: ಮೊದಲಿಗೆ ಪ್ರತಿಯೊಂದು ಆಕೃತಿಯಲ್ಲಿರುವ ರೇಖಾಖಂಡಗಳನ್ನು ಎಣಿಸ್ತಾ ಹೋಗೋಣ. ಮೊದಲನೇ ಆಕೃತಿಯಲ್ಲಿ ಒಂದು, ಎರಡು, ಮೂರು ರೇಖಾಖಂಡಗಳು. ಎರಡನೇ ಆಕೃತಿಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ರೇಖಾಖಂಡಗಳು. ಮುಂದಿನ ಆಕೃತಿಯಲ್ಲಿ ರೇಖಾಖಂಡಗಳನ್ನು ಎಣಿಸುವುದು ಕಷ್ಟ ಸಾಧ್ಯ. ಅದಕ್ಕೆ ನಾವು ಅನುರೂಪ ಸಂಖ್ಯಾಶ್ರೇಣಿಯನ್ನು ಕಂಡುಹಿಡಿಯೋಣ. ಪ್ರತಿ ಬಾರಿ ರೇಖಾಖಂಡಗಳು ನಾಲ್ಕರಷ್ಟು ಹೆಚ್ಚಾಗುತ್ತಿವೆ. ಅಂದರೆ ಪ್ರತಿ ಆಕಾರದಲ್ಲಿರುವ ರೇಖಾಖಂಡಗಳ ಸಂಖ್ಯೆಯನ್ನು ನಾವು ಬರಿತಾ ಹೋದರೆ ಮೊದಲನೇ ಆಕಾರದಲ್ಲಿ ಮೂರು ರೇಖಾಖಂಡಗಳು, ಎರಡನೇ ಆಕಾರದಲ್ಲಿ ಮೂರರ ನಾಲ್ಕರಷ್ಟು ಅಂದರೆ ಮೂರು ಇಂಟು ನಾಲ್ಕು ಹನ್ನೆರಡು ರೇಖಾಖಂಡಗಳು, ಮೂರನೇ ಆಕೃತಿಯಲ್ಲಿ ಹನ್ನೆರಡರ ನಾಲ್ಕರಷ್ಟು ಅಂದರೆ ನಲವತ್ತೆಂಟು ರೇಖಾಖಂಡಗಳು, ನಾಲ್ಕನೇ ಆಕೃತಿಯಲ್ಲಿ ನಲವತ್ತೆಂಟರ ನಾಲ್ಕರಷ್ಟು ಅಂದರೆ ನೂರ ತೊಂಬತ್ತೆರಡು ರೇಖಾಖಂಡಗಳು. ಅದೇ ರೀತಿ ಐದನೇ ಆಕೃತಿಯಲ್ಲಿ ನೂರ ತೊಂಬತ್ತೆರಡರ ನಾಲ್ಕರಷ್ಟು ಅಂದರೆ ಏಳ್ನೂರ ಅರವತ್ತೆಂಟು. ನೆಕ್ಸ್ಟ್ ಆರನೇ ಆಕಾರ ಏಳ್ನೂರ ಅರವತ್ತೆಂಟು ಇಂಟು ನಾಲ್ಕು ಮೂರು ಸಾವಿರದ ಎಪ್ಪತ್ತೆರಡು, ಹೀಗೆ ಸಂಖ್ಯಾ ಶ್ರೇಣಿ ಮುಂದುವರಿತಾ ಹೋಗುತ್ತೆ. ಹಾಗಾದರೆ ಇದಕ್ಕೆ ಅನುರೂಪವಾದ ಸಂಖ್ಯಾ ಶ್ರೇಣಿ ಮೂರು, ಹನ್ನೆರಡು, ನಲವತ್ತೆಂಟು, ನೂರ ತೊಂಬತ್ತೆರಡು, ಏಳ್ನೂರ ಅರವತ್ತೆಂಟು, ಮೂರು ಸಾವಿರದ ಎಪ್ಪತ್ತೆರಡು ಹೀಗೆ ಮುಂದುವರಿತಾ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಗಣಿತದಲ್ಲಿ ವಿನ್ಯಾಸಗಳು ಪಾಠ ಮುಕ್ತಾಯ ಆಗಿದೆ. ಇದೇ ರೀತಿ ಆರನೇ ತರಗತಿಯ ಗಣಿತ ಪ್ರಕಾಶದ ಎಲ್ಲ ಅಧ್ಯಾಯಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ.
Thank you for watching and keep learning.